ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಬೆಳಗಾವಿ ಜಿಲ್ಲೆಯಲ್ಲಿ ಇತ್ತೀಚೆಗೆ ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಒಬ್ಬರ ಜಮೀನನ್ನ ಮಾರಾಟ ಮಾಡಿಕೊಂಡು ಇನ್ನೊಬ್ಬರು ಬೇರೆ ಒಬ್ಬರು ಸಂಬಂಧನೇ ಇಲ್ಲದ ಒಂದು ವ್ಯಕ್ತಿ ಮಾರಾಟ ಮಾಡುವುದು ಒಂದು ಆರು ಕೇಸು ದಾಖಲಾಗಿದೆ. ಅದರಲ್ಲಿ ಮೂಡಲ್ಗಿಯಲ್ಲಿ ಒಂದು ಮೂರು ಕೇಸು, ಹುಕ್ಕೇರಿ, ಸಂಕೇಶ್ವರ್ ಮತ್ತು ಯಮಕನಮರಡಿಯಲ್ಲಿ ಒಂದು ಕೇಸು ದಾಖಲಾಗಿದೆ. ಈ ಕೇಸಲ್ಲಿ ನಮ್ಮ officers D S P Ravi Nayak ಅವರು, ನಮ್ಮ ಅಡಿಷನಲ್ ಎಸ್ ಪಿ ಬಸರ್ಗಿ ಅವರು, ಮಹಾಂತೇಶ್ ಬಶಾಪುರ್, ನಮ್ಮ ಯಮಕನಮರಡಿ ಚಾರ್ಲಿ ಜಾವೀದ್ ಇವರೆಲ್ಲ ಸೇರಿ ಒಂದು ತನಿಖೆ ಮಾಡ್ತಾ ಮಾಡ್ತಾ ಇದ್ದಾರೆ. ಪರ್ಸನಲಿ ನಾವು ಕೂಡ ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಪರ್ಟಿಕ್ಯುಲರ್ಲಿ ನಮ್ಮ ರವಿ ನಾಯಕ್ ಅವರು ಮತ್ತು ಯಮಕನಮರಡಿ ಚಾರ್ಲಿ ಜಾವೀದ್ ಅವರು ಕೂಡ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಸಂಪೂರ್ಣವಾಗಿ ಸ್ವಲ್ಪ ವಿಚಾರಣೆ ನಡೀತಾ ಇದೆ. ಇದರಲ್ಲಿ ನಮಗೆ ಕಂಡು ಬಂದಿರೋದು ಏನಂದ್ರೆ, ಈ ಮೋಡಸ್ ಫಸ್ಟ್ ಹೇಳಿ ಬಿಡ್ತೀನಿ. ಜಮೀನು ಒಬ್ಬರ ಹೆಸರಲ್ಲಿ ಇದೆ ಅಂದ್ರೆ ಅದನ್ನು ಮಾರಾಟ ಮಾಡುವುದಕ್ಕೆ ನೀವು ಆರ್ ಟಿ ಸಿ ತಗೊಂಡು ಹೋಗ್ತೀರ ಮತ್ತು ಆಧಾರ್ ಕಾರ್ಡ್ ಇಲ್ಲ ಬೇರೆ ಯಾವುದೋ ಒಂದು I D card ತಗೊಂಡು ಹೋಗ್ಬೇಕು. ಸೊ ತಗೊಂಡು ಹೋಗುವ ಸಂದರ್ಭದಲ್ಲಿ ಆಧಾರ್ ಕಾರ್ಡ್ ಇಲ್ಲದೇ ಇರೋ ಸಂದರ್ಭದಲ್ಲಿ ಪ್ಯಾನ್ ಕಾರ್ಡ್ ಮಾಡುವುದಕ್ಕೆ ಅವಕಾಶ ಇರ್ತದೆ. ಸೊ ಇಂಥ ಕೇಸಲ್ಲಿ ಏನು ಮಾಡ್ತಾರೆ, ಒಂದು ಆಧಾರ್ ಕಾರ್ಡಲ್ಲಿ ಜಸ್ಟ್ ಫೋಟೋಶಾಪ್ ಮಾತ್ರ ಮಾಡ್ತಾರೆ. ಈಗ ನನ್ನ ನನ್ನ ಆಧಾರ್ ಕಾರ್ಡ್ ಇನ್ನೊಬ್ಬರ ಹೆಸರು ಹಾಕೊಳ್ಳೋದು, ಆ ಫೇಸನ್ನು ಚೇಂಜ್ ಮಾಡ್ಕೊಳ್ಳೋದು, ಅದು ಮಾಡಿಕೊಂಡು ಒಂದು ಮಾರಾಟ ಮಾಡೋದು. ಇನ್ನೊಂದು ಆಧಾರ್ ಕಾರ್ಡ್ ಇಲ್ಲ ಅಂದ್ರೆ ಹೇಳಿಬಿಟ್ಟು ಪ್ಯಾನ್ ಕಾರ್ಡ್ ಅನ್ನ I D proof ಆಗಿ ತೋರಿಸ್ಬಿಟ್ಟು ಮಾಡುವುದು. ಸೊ ಇಂತಾಗ ಮಾರಾಟ ನಡೀತಾ ಇತ್ತು. ಸೊ ಇದರಲ್ಲಿ ಯಮಕನಮರಡಿಯಲ್ಲಿ ಒಂದು ಕೇಸಲ್ಲಿ ನಮ್ಮ ಜಾವೀದ್ ಅವರ ಇನ್ವೆಸ್ಟಿಗೇಷನ್ ಅಲ್ಲಿ ವಿಚಾರಣೆ ಮಾಡುವ ಸಂದರ್ಭದಲ್ಲಿ ಒಂದು ಮೂರು ಜನ ಮೂರು ಜನ ಫಸ್ಟ್ ಲ್ಯಾಂಡ್ ಲ್ಯಾಂಡ್ ಮತ್ತು ವಿಕ್ಟಿಮ್ ಅನ್ನ ಐಡೆಂಟಿಫೈ ಮಾಡ್ತಾರೆ. ಯಾವ ತರ ಜಮೀನನ್ನು ನಾವು ತಗೊಳ್ಳೋ ಸಂದರ್ಭದಲ್ಲಿ ಸಮಸ್ಯೆ ಬರಲ್ಲ, ಅವ್ರಿಗೆ ಗೊತ್ತು ಆಗಲ್ಲ, ವಯಸ್ಸಾಗಿರೋರು ಇರ್ತಾರೆ, ಇಲ್ಲ ಅವ್ರಿಗೆ ಆ ಕಾನೂನು ಅರಿವು ಜಾಸ್ತಿ ಇರುವುದಿಲ್ಲ. ಇಂಥ ಒಂದು ಐಡೆಂಟಿಫೈ ಮಾಡುವುದಲ್ಲಿ ಒಂದು ಮೂರು ಜನ, ಲಕ್ಷ್ಮೀ ಪ್ರಕಾಶ್ ಅಲವಿ ಮೂವತ್ತಾರು ವರ್ಷ, ಇವರು ಕುರ್ನಿಯವರು, ವಿಜಯ ಶಿವಶಂಕರಯ್ಯ ಮಟ್ಟದ, ಮಾರುತಿ ಮಲಗೌಡ ಪಾಟೀಲ್, ಈ ಮೂರು ಜನ ಜಮೀನು ಐಡೆಂಟಿಫೈ ಮಾಡುವುದು ಮತ್ತು ವಿಕ್ಟಿಮ್ ಅನ್ನ ಐಡೆಂಟಿಫೈ ಮಾಡುವುದು, ಎಲ್ಲಿ ವೀಕ್ ಇದ್ದಾರೋ ಅವರನ್ನ ಐಡೆಂಟಿಫೈ ಮಾಡುವ ಕೆಲಸವನ್ನು ಇವರು ಮಾಡಿರ್ತಾರೆ. ಇವರಿಗೆ ಸಾಕಾರ ಮಾಡುವುದು ಒಂದು ಫ್ಯಾಮಿಲಿ, ಮುದುಪಾಕಿ ಫ್ಯಾಮಿಲಿ ಅವರು ಇದಕ್ಕೂ ಸಾಕಾರ ಮಾಡುವುದು. ಇವರು ಕೂರ್ನಿಯವರು ಗಂಗವ್ವ ಶೆಟ್ಟಪ್ಪ ಮುದುಪಾಕಿ, ಈ ಲೇಡಿ ನಲ್ವತ್ನಾಲ್ಕು ವರ್ಷ, ಈ ಲೇಡಿ ಇದರಲ್ಲಿ ಮಾಸ್ಟರ್ ಮೈಂಡ್. ಇವರ ಕೆಲಸ ಏನಂದ್ರೆ, ಇವರ ತಂದೆ ತಾಯಿ ಗಂಗವ್ವ ಶೆಟ್ಟಪ್ಪ ಮುದುಪಾಕಿ, ಇವರ ತಂದೆ ತಾಯಿ ಎರಡು ಜನ ಇದ್ದಾರೆ, ಶಿವರುದ್ರ ಪ್ರಧಾನ ಕುದನೂರಿ, ಕಾಶವ್ವ ಶಿವ ಶಿವರುದ್ರ ಕುದನೂರಿ ತಂದೆ ಮತ್ತು ತಾಯಿ ಇವರಿಬ್ಬರು ಮತ್ತು ಗಂಗವ್ವ ಶಟಪ್ಪಾಕಿ ಎರಡು ಮಕ್ಕಳು, ನೀಲಗಂಠ ಚಟ್ಟಪ್ಪ ಮುದುಪಾಕಿ, ಅಡಿಯಪ್ಪ ಶಟಪ್ಪ ಮುದುಪಾಕಿ ಎರಡು ಮಕ್ಕಳು. ಜಮೀನ್ ನಂದೇ ಅಂದ್ರೆ ಹೇಳಿಬಿಟ್ಟು ಗಂಗವ್ವ ಅವ್ರ ತಂದೆ ತಾಯಿ ಮಕ್ಕಳು. ಯಾವ ರೀತಿಯಲ್ಲಿ ಒಂದು ಜಮೀನಕ್ಕೆ ಎಷ್ಟು ವಾರಿಸುದಾರರು ಇರ್ತಾರೋ, ಒಂದು ವೇಳೆ ಎರಡು ವಾರಿಸುದಾರರು ಇರ್ತಾರಂದ್ರೆ ಅವರ ಆವರೇಜ್ ಏಜ್ ಒಂದು ನಲ್ವತ್ತಿದೆ ಅಂದ್ರೆ ಈ ಮುದುಪಾಕಿ ಹೋಗ್ಬೋದು, ಗಂಗವ್ವ ಹೋಗ್ಬೋದು. ಅವ್ರ ತಂದೆ ತಾಯಿ ಇರ್ತದೆ, ಜಮೀನ್ ಓನರ್ ಒಂದು ಎಪ್ಪತ್ತೈದು ವಯಸ್ಸು ಇರ್ತಂದ್ರೆ ಇವ್ರ ತಂದೆ ತಾಯಿ ಕರೆದುಕೊಂಡು ಹೋಗಿ ಇವರೇ ಜಮೀನ್ ಓನರ್ ಅಂದ್ರೆ ಹೇಳೋದು. ಒಂದು ವೇಳೆ ಜಮೀನ್ ಓನರ್ಗೆ ಒಂದು ಇಪ್ಪತ್ತೈದು ಮೂವತ್ತು ಅವರೇಜ್ ಏಜ್ ಗ್ರೂಪ್ ಇರುವ ಸಂದರ್ಭದಲ್ಲಿ ಇವ್ರ ಮಕ್ಕಳನ್ನು ಕರ್ಕೊಂಡು ಹೋಗ್ಬೋದು. ಕರ್ಕೊಂಡು ಹೋಗಿಬಿಟ್ಟು ಫಾಲ್ಸ್ I D proof ಅನ್ನು ತೋರಿಸಿ ಇರ್ತಾರೆ. ಫಾಲ್ಸ್ I D proof ಅನ್ನು ತೋರಿಸಿರುವ ಸಂದರ್ಭದಲ್ಲಿ ಇದಕ್ಕೆ ಬಾಂಡ್ ರೈಟರ್ಸ್, ಬಾಂಡ್ ರೈಟರ್ ಮತ್ತು ಇದಕ್ಕೆ ಸಹಕಾರ ಮಾಡೋದಕ್ಕೆ, ಫೋಟೋ ಎಡಿಟ್ ಮಾಡೋದಕ್ಕೆ, ಫೋಟೋಶಾಪ್ ಮಾಡೋದಕ್ಕೆ ಅಶೋಕ್ ರತ್ನಪ್ಪ ಸೂರ್ಯವಂಶಿ ಎಂದು ವ್ಯಕ್ತಿ, ಇವನು ಸಂಕೇಶ್ವರ ವ್ಯಕ್ತಿ, ನಲವತ್ತು ವರ್ಷ. ಇವನು ಅಲ್ಲಿ ಒಂದು ಕಂಪ್ಯೂಟರ್ ಸೆಂಟರ್ ಇಟ್ಕೊಂಡಿದ್ದಾನೆ. ಇವನು ಆಧಾರ್ ಕಾರ್ಡ್ ಅನ್ನು ಫೋರ್ಜ್ ಮಾಡಿ ಕೊಟ್ಟಿರ್ತಾನೆ. ಆಧಾರ್ ಕಾರ್ಡ್ ಅನ್ನು ಫೋರ್ಜ್ ಮಾಡಿ ಫೋಟೋ ತೆಗೆದು ಒರಿಜಿನಲ್ ಓನರ್ ಇವರ ಇವರ ಹೆಸರ ಒರಿಜಿನಲ್ ಓನರ್ ಹೆಸರ ಇದು ತರ ಇವರ ಫೋಟೋವನ್ನು ಹಾಕೋದು ಅದರಲ್ಲಿ ಹೋಗಿ ಹಾಕಿಬಿಟ್ಟು ಆ ಫೋಟೋವನ್ನು ತಗೊಂಡು ಹೋಗಿ ಸಬ್ ರಿಜಿಸ್ಟರ್ ಆಫೀಸ್ ಕೊಡ್ತಾರೆ. ಸಬ್ ರಿಜಿಸ್ಟರ್ ಆಫೀಸಲ್ಲಿ ಇದರಲ್ಲಿ ಇನ್ನೊಂದು ಆಶ್ಚರ್ಯ ಏನಂದ್ರೆ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ಅವರ ಕೆಳಗಡೆ ರಿಜಿಸ್ಟ್ರೇಷನ್ ಮಾಡುವ ಸಂದರ್ಭದಲ್ಲಿ ಕೊಟ್ಟಿರೋ ದಾಖಲಾತಿ ಪ್ಯಾನ್ ಕಾರ್ಡ್ ಅಂದ್ರೆ ಇರ್ತದೆ. ಬಟ್ ಆಕ್ಚುಲಿ ಅಲ್ಲಿ ಕೊಟ್ಟಿರೋದು ಆಧಾರ್ ಕಾರ್ಡ್ ಕೊಟ್ಟಿರ್ತಾರೆ. ಆಧಾರ್ ಕಾರ್ಡ್ ಅನ್ನು ಫಿಂಗರ್ ಪ್ರಿಂಟ್ ಇಟ್ಟು ಚೆಕ್ ಮಾಡುವ ಸಂದರ್ಭದಲ್ಲಿ ಈ ವ್ಯಕ್ತಿನೋ ಈ ಆಧಾರ್ ಕಾರ್ಡ್ ಅನ್ನು ಮಿಸ್ ಮ್ಯಾಚ್ ಆಗುತ್ತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತದೆ. ಆದರೆ ಕೂಡ ಆಧಾರ್ ಕಾರ್ಡ್ ಅದರಲ್ಲಿ I D proof ಅಲ್ಲಿ ರಿಜಿಸ್ಟ್ರೇಷನ್ ಸಂದರ್ಭದಲ್ಲಿ ಕೊಟ್ಟಿರ್ತಾರೆ ಫೋರ್ಜ್ಡ್ ಆಧಾರ್ ಪ್ರೂಫ್. ಆದರೆ ಕೂಡ ಅದನ್ನು ಸಬ್ ರಿಜಿಸ್ಟ್ರಾರ್ ವೆರಿಫೈ ಮಾಡೋದಿಲ್ಲ. ಆಧಾರ್ ಕಾರ್ಡ್ ವೆರಿಫೈ ಮಾಡದೆ ಆಧಾರ್ ಕಾರ್ಡೇ ಕೊಟ್ಟಿಲ್ಲ ಅಂದ್ರೆ ಹೇಳಿರ್ತಾರೆ. ಕೊಟ್ಟಿಲ್ಲ ಅಂದ್ರೆ ಹೇಳಿಬಿಟ್ಟು ಪ್ಯಾನ್ ಕಾರ್ಡ್ ಅಂದ್ರೆ ಮೆನ್ಷನ್ ಮಾಡ್ತಾರೆ ರಿಜಿಸ್ಟ್ರೇಷನ್ ಸಂದರ್ಭದಲ್ಲಿ. ಅಲ್ಲಿ ಬಟನ್ ಅಲ್ಲಿ ಆಧಾರ್ ಕಾರ್ಡ್ ಇವರ ಕಡೆ ಇಲ್ಲ, ನಾವು ಪ್ಯಾನ್ ಕಾರ್ಡ್ ಅನ್ನು ತೋರಿಸಿ ಅಂದ್ರೆ ಹೇಳಿಬಿಟ್ಟು ಅಲ್ಲಿ ಎಂಟ್ರಿ ಮಾಡ್ತಾರೆ. ಕೆಳಗೆ ಆಕ್ಚುಲಿ ಕೊಟ್ಟಿರೋದು forged Aadhaar proof. Aadhaar proof ಅನ್ನು ಚೆಕ್ ಮಾಡಿರೋ ಸಂದರ್ಭದಲ್ಲಿಯೇ ಈ ಕೇಸ್ ಇವರಿಗೂ ಈ ಜಮೀನಕ್ಕೂ ಸಂಬಂಧ ಇಲ್ಲ ಅಂದ್ರೆ ಗೊತ್ತಿರುವುದು ಗೊತ್ತಾಗುತ್ತದೆ. ಆದರೆ ಕೂಡ ಇದು ಯಾವುದು ಕೂಡ ಆಧಾರ್ ಪ್ರೂಫ್ ಅನ್ನು ಚೆಕ್ ಮಾಡಿರೋದಿಲ್ಲ. ಇದನ್ನು ಹುಕ್ಕೇರಿ ಸಬ್ ರಿಜಿಸ್ಟ್ರಾರ್ ಮಡಿವಾಳಯ್ಯ ಬಸವರಾಜ್ ಬನ್ನಿಮಠ ಅವರನ್ನು ಕೂಡ ಈ ಕೇಸಲ್ಲಿ ಅರೆಸ್ಟ್ ಮಾಡಿದೀವಿ. ಮತ್ತು ಆನಂದ್ ಮಹಾದೇವ್ ದಡ್ಡಿಮಣಿ ಸಂಕೇಶ್ವರ್ ಸಬ್ ರಿಜಿಸ್ಟ್ರಾರ್ ಅವರು ಕೂಡ ಬಹಳಷ್ಟು ಇದರಲ್ಲಿ ಉದ್ದೇಶಪೂರ್ವವಾಗಿ ಅವರ ನೆಗ್ಲಿಜೆನ್ಸ್ ಕೂಡ ಕಂಡು ಬಂದಿದೆ. ಯಾಕೆ ಇದು ಸಬ್ ರಿಜಿಸ್ಟ್ರಾರ್ ಮೇಲ್ಗಡೆ ಆಗಿದೆ ಅಂದ್ರೆ ಹೇಳುವ ಸಂದರ್ಭದಲ್ಲಿ ಬೇಸಿಕ್ ಜವಾಬ್ದಾರಿ ಕೊಟ್ಟಿರುವ ಆಧಾರ್ ಪ್ರೂಫ್ ಅನ್ನು ಚೆಕ್ ಮಾಡೋದು. ಅದನ್ನು ಚೆಕ್ ಮಾಡಿಲ್ಲ, ಕೊಟ್ಟಿರುವ ಆಧಾರ್ಗೆ ಬದಲಾಗಿ ಇವರೇ ಪ್ಯಾನ್ ಕಾರ್ಡ್ ಕೊಟ್ಟಿರೋದಾಗಿ ಮೆನ್ಷನ್ ಮಾಡಿಬಿಟ್ಟು ಚೆಕ್ ಮಾಡದೆ ಮಾಡಿರೋದ್ರಿಂದ ಇವರ ಕನೆವನ್ಸು ಕೂಡ ಸಬ್ ರಿಜಿಸ್ಟ್ರಾರ್ ಕನೆವನ್ಸು ಕೂಡ ನಮಗೆ ಗೊತ್ತಾಗಿದೆ. ಇದರಲ್ಲಿ ಈ ಫ್ಯಾಮಿಲಿಯವರು ಕೂಡ ಎಲ್ಲರೂ ಕೂಡ ಗಂಗವ್ವ ಶೆಟ್ಟಪ್ಪ, ಶಿವರುದ್ರ ಮತ್ತು ಕಾಶವ್ವ ಇವರೆಲ್ಲ ಅರೆಸ್ಟ್ ಆಗಿದ್ದಾರೆ. ಇನ್ನು ಕೆಲವೊಂದು ಬಾಂಡ್ ರೈಟರ್ ಅರೆಸ್ಟ್ ಆಗಿದ್ದಾರೆ ಮತ್ತು ಇದಕ್ಕೆ ಸಹಕಾರ ಮಾಡಿರುವ ಸೂರ್ಯವಂಶಿ ಅವನು ಕೂಡ ಅರೆಸ್ಟ್ ಆಗಿದ್ದಾನೆ. ಉಳಿದ ಇನ್ನ ಕೆಲವೊಬ್ಬರು ಈ ಜಮೀನನ್ನು ತಗೊಳ್ಳುವವರು ಯಾರಂದ್ರೆ ನಾವು ಚೆಕ್ ಮಾಡೋ ಸಂದರ್ಭದಲ್ಲಿ ನಮಗೊಂದು ಮೂರು ಜನ ಜಮೀನನ್ನು ತಗೊಳ್ಳೋರು ಮಾಹಿತಿ ಕೂಡ ಸಿಕ್ಕಿದೆ. ಅವರು ತಗೊಳ್ಳುವ ಮಾಹಿತಿಗೆ ಹಣಕಾಸು ಕೊಟ್ಟಿರೋದ್ರ ಬಗ್ಗೆ ಅದು ನಿಜವಾಗ್ಲೂ ಟ್ರಾನ್ಸಾಕ್ಷನ್ ಆಗಿದ. ಸಂಕೇಶ್ವರಲ್ಲಿ ಒಂದು ಕೇಸಲ್ಲಿ ಚೆಕ್ ಮಾಡೋ ಸಂದರ್ಭದಲ್ಲಿ ಪರ್ಚೇಸ್ ಮಾಡಿ ಇಮಿಡಿಯೇಟ್ಲಿ ಇನ್ನೊಬ್ಬರಿಗೆ ಮಾರಾಟ ಮಾಡಿರ್ತಾರೆ. ಅದು ಜೆನ್ಯೂನ್ ಆಗಿ ಮಾರಾಟ ಮಾಡಿದಾರ, ಗೊತ್ತಿತ್ತು ಪರ್ಚೇಸ್ ಮಾಡಿದಾರಾ ಇಲ್ಲ ಗೊತ್ತಿಲ್ಲದೆ ಪರ್ಚೇಸ್ ಮಾಡಿದಾರ ಎಂಬುದ್ರ ಬಗ್ಗೆ ವಿಚಾರಣೆ ನಡೀತಾ ಇದೆ. ಯಮಕನಮರಡಿ ಕೇಸಲ್ಲಿ ರೇಣುಕಾ ಶಂಕರ್ ಮಾಲಿ ಎಂಬುವರು ಪರ್ಚೇಸ್ ಮಾಡಿರ್ತಾರೆ. ಬಟ್ ಆದ್ರೆ ಕೂಡ ಒಂದು ಟ್ರಾನ್ಸಾಕ್ಷನ್ ಆಗಿರ್ತದೆ, ಉಳಿದ ಚೆಕ್ ಟ್ರಾನ್ಸಾಕ್ಷನ್ ಅವ್ರು ಹೇಳಿರೋ ಟ್ರಾನ್ಸಾಕ್ಷನ್ ಆಗಿರೋದಿಲ್ಲ. ಇದರಲ್ಲಿ ಕೂಡ ಮುಂದೆ ತನಿಖೆ ನಡೀತಾ ಇದೆ. ಸೊ ಇದರಲ್ಲಿ ಸಬ್ ರಿಜಿಸ್ಟ್ರಾರ್ಸ್ ಮತ್ತು ಸಾರ್ವಜನಿಕರಿಗೆ ನಾವು ಹೇಳ್ಕೊಳ್ಳೋದೇನೆಂದ್ರೆ, ಯಾವುದೇ ಕಾರಣಕ್ಕೆ ಇಂದಾಗ ನೀವು ಫೇಕ್ ಡಾಕ್ಯುಮೆಂಟ್ ಇಟ್ಕೊಂಡು ರಿಜಿಸ್ಟ್ರೇಷನ್ ಮಾಡಕ್ಕೆ ಹೋಗ್ತೀರಂದ್ರೆ ಹಂಡ್ರೆಡ್ ಪರ್ಸೆಂಟ್ will ensure ನೀವು ಜೈಲಿಗೆ ಹೋಗ್ತೀರಿ. ಡಿಜಿಟಲ್ ಎವಿಡೆನ್ಸ್ ನಮ್ಮ ಕೈಯಲ್ಲಿ ಇರ್ತದೆ, ಇದರಲ್ಲಿಂದ ನೀವು ತಪ್ಪಿಸ್ಕೊಳ್ಳೋದಕ್ಕೂ ಸಾಧ್ಯನೇ ಇಲ್ಲ. ಇದರಲ್ಲಿ ಬಾಂಡ್ ರೈಟರ್ಸ್, ಸಬ್ ರಿಜಿಸ್ಟ್ರಾರ್ ಯಾವುದೇ ನಿಮ್ಮ ಕಣಿವನ್ಸಿರುವ ಸಂದರ್ಭದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕಾನೂನಿನಿಂದ ನೀವು ಬಿಡುವುದಕ್ಕೆ ಅವಕಾಶ ಇರೋದಿಲ್ಲ. ಯಾವುದೇ ಒಂದು ವೇಳೆ ಇಂತಾಗ ಒಂದು ಜಮೀನನ್ನು ತಗೊಂಡು ಇನ್ನೊಬ್ಬರಿಗೆ ಸೇಲ್ ಮಾಡಿ ಅದರಿಂದ ಲಾಭ ಪಡೆಯುವ ಸಂದರ್ಭನ ಅವಕಾಶನ ಇರುವುದಿಲ್ಲ. ಯಾವುದು ಪರ್ಚೇಸ್ ಮಾಡೋದಕ್ಕೆ ಯಾವುದು ಪ್ರಯತ್ನ ಮಾಡ್ತೀರಂದ್ರೆ ಇಂಥ ಫೇಕ್ ರಿಜಿಸ್ಟ್ರೇಷನ್ ಇರುವ ಸಂದರ್ಭದಲ್ಲಿ ನಿಮ್ಮ ಫೋಟೋ ಕ್ಯಾಪ್ಚರ್ ಆಗಿರ್ತದೆ, ನಿಮ್ಮ I D proof ಅಲ್ಲಿ ಇರ್ತದೆ, ನಿಮ್ಮ ಸಿಗ್ನೇಚರ್ ಅಲ್ಲಿ ಇರ್ತದೆ. ಸೊ ದಾಖಲಾತಿಗಳೆಲ್ಲ ಡಿಜಿಟಲ್ ಆಗಿ ಸಿಕ್ಕಿರ್ತದೆ. ಇದಕ್ಕೆ ಹಿಂದೆ ಏನೇನು ಆಗಿರ್ತಂದ್ರೆ ಸಾರ್ವಜನಿಕರು ನೀವು ಮುಂದೆ ಬರಬೇಕು. ನಿಮಗೆ ಅನ್ಯಾಯ ಆಗಿರೋ ಸಂದರ್ಭದಲ್ಲಿ ಇಮಿಡಿಯೇಟ್ಲಿ ನಾವು ಈ ರಿಜಿಸ್ಟ್ರೇಷನ್ ಅನ್ನು ಕ್ಯಾನ್ಸಲ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಅದಲ್ಲದೆ ಇವ ಈ ಘಟನೆಯಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೋ ಎಲ್ಲರನ್ನು ಕೂಡ ನಾವು ಶಿಕ್ಷೆ ಹಾಕೋದು ಬಾರೆ ನಾವು ಬಿಡೋದಿಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ಫಾಲೋ ಅಪ್ ಮಾಡ್ತೀವಿ. ನಮ್ಮ ಆಫೀಸರ್ಸ್ ರವಿ ನಾಯಕ್, ಜಾವಿದ್ ಮತ್ತು ಮಾಂತೀಸ್ ಬಸಾಪುರ್, ನಮ್ಮ ಬಸರ್ಗಿ ಅವರು personally we are following it up. ಇಂಥ ಒಂದು ಅನ್ಯಾಯ ಆಗುವುದಕ್ಕೆ ನಮ್ಮ ಜಿಲ್ಲೆಯಲ್ಲಿ ಅವಕಾಶ ಇಲ್ಲ.
ಸರ್, ಈಗ ಬೆಲೆ ಬಾಳುವ.